ಭೇಟಿ ಆಗಿದ್ದಾರೆ ಸರ್.
ನಾನೇನು ಮಾಡಕ್ಕೆ ಬರ್ತದೆ? ನನ್ನ ಕೈಲಿ ಏನಿದೆ? ಅನರ್ಹ ಪಾಲಿಕೆ ಸದಸ್ಯರು ಅವರು ಕೋರ್ಟಿಗೆ ಹೋಗ್ಬೇಕು, ಅದ್ರ ಬಗ್ಗೆ ಸ್ಟೇ ತಗೋಬೇಕು. ಸರ್ಕಾರದಾಗೂ ಏನೂ ಇಲ್ಲ, ಯಾಕಂದರೆ ಇದು ನಾವು ಯಾರು ಕೂಡ ಅದನ್ನು ಇದು ಮಾಡಿಲ್ಲ. ಅವರಿಬ್ಬರು ಮಿರ್ಜಿ ಮತ್ತು ಯಾರು ನಮ್ಮ ಮೈನುದ್ದೀನ್ ಬೀಳಗಿ ಇನ್ನಿತರರು ಕೋ ಅದು ಕೋರ್ಟ್ ಮುಂದೆ ಹೋಗಿದ್ರು. ಕೋರ್ಟ್ ಆರ್ ಸಿಗೆ ನಿರ್ದೇಶನ ಕೊಟ್ಟಿದ್ದಾರೆ, ಒಂದು ತಿಂಗಳವರು ಏನೋ ಇದು ಕಟ್ಟಬೇಕಾಗಿತ್ತು ಅಂತ ಹೇಳಿ. ಅದು ಸ್ಟ್ಯಾಚ್ಯೂಟರಿ ಅದ ರಿಕ್ವೈರ್ಮೆಂಟು. ಅದ್ರ ಪ್ರಕಾರ ಕೋರ್ಟ್ ಆರ್ ಸಿ ಅವರು ಡೈರೆಕ್ಟ್ ಕೊಟ್ಟಿದ್ದಾರೆ, ತಗೊಂಡ್ರ ಬಗ್ಗೆ ಕಾನೂನು ಕ್ರಮಕ್ಕೆ. ಕಾನೂನು ಬಿಟ್ಟು ಬೇರೆ ಏನು ಮಾಡೋಕೆ ಆರ್ ಸಿ ಅವ್ರಿಗೂ ಬರೋದಲ್ಲ. ಹೀಗಾಗಿ ನಿರ್ಣಯ ತಗೊಂಡಿದ್ದಾರೆ, ನೋಡೋಣ ಅಂತ ಮುಂದೆ.
ಸರ್, ಇನ್ನು ಎರಡು ತಿಂಗಳಲ್ಲಿ ಒಳ ಮೀಸಲಾತಿ ಬಗ್ಗೆ ನಾವು ಜಾರಿಗೆ ನಿರ್ಧಾರ ಮಾಡ್ತೇವೆ ಸಿ ಎಂ ಅವರು ಹೇಳಿದ್ದಾರೆ ಸರ್. ಕಾಂಗ್ರೆಸ್ ಒಳ ಅದ್ರ
ಆಯ್ತು, ನಾನೇನು ಮಾಡಕ್ಕೆ ಬರ್ತದೆ? ನನ್ನ ಕೈಲಿ ಏನಿದೆ? ಅನರ್ಹ ಪಾಲಿಕೆ ಸದಸ್ಯರು ಅವರು ಕೋರ್ಟಿಗೆ ಹೋಗ್ಬೇಕು, ಅದ್ರ ಬಗ್ಗೆ ಸ್ಟೇ ತಗೋಬೇಕು. ಸರ್ಕಾರದಾಗೂ ಏನೂ ಇಲ್ಲ, ಯಾಕಂದರೆ ಇದು ನಾವು ಯಾರು ಕೂಡ ಅದನ್ನು ಇದು ಮಾಡಿಲ್ಲ. ಅವರಿಬ್ಬರು ಮಿರ್ಜಿ ಮತ್ತು ಯಾರು ನಮ್ಮ ಮೈನುದ್ದೀನ್ ಬೀಳಗಿ ಇನ್ನಿತರರು ಕೋ ಅದು ಕೋರ್ಟ್ ಮುಂದೆ ಹೋಗಿದ್ರು. ಕೋರ್ಟ್ ಆರ್ ಸಿಗೆ ನಿರ್ದೇಶನ ಕೊಟ್ಟಿದ್ದಾರೆ, ಒಂದು ತಿಂಗಳವರು ಏನೋ ಇದು ಕಟ್ಟಬೇಕಾಗಿತ್ತು ಅಂತ ಹೇಳಿ. ಅದು ಸ್ಟ್ಯಾಚ್ಯೂಟರಿ ಅದ ರಿಕ್ವೈರ್ಮೆಂಟು. ಅದ್ರ ಪ್ರಕಾರ ಕೋರ್ಟ್ ಆರ್ ಸಿ ಅವರು ಡೈರೆಕ್ಟ್ ಕೊಟ್ಟಿದ್ದಾರೆ, ತಗೊಂಡ್ರ ಬಗ್ಗೆ ಕಾನೂನು ಕ್ರಮಕ್ಕೆ. ಕಾನೂನು ಬಿಟ್ಟು ಬೇರೆ ಏನು ಮಾಡೋಕೆ ಆರ್ ಸಿ ಅವ್ರಿಗೂ ಬರೋದಲ್ಲ. ಹೀಗಾಗಿ ನಿರ್ಣಯ ತಗೊಂಡಿದ್ದಾರೆ, ನೋಡೋಣ ಅಂತ ಮುಂದೆ.
ಸರ್, ಇನ್ನು ಎರಡು ತಿಂಗಳಲ್ಲಿ ಒಳ ಮೀಸಲಾತಿ ಬಗ್ಗೆ ನಾವು ಜಾರಿಗೆ ನಿರ್ಧಾರ ಮಾಡ್ತೇವೆ ಸಿ ಎಂ ಅವರು ಹೇಳಿದ್ದಾರೆ ಸರ್. ಕಾಂಗ್ರೆಸ್ ಒಳ ಅದ್ರ ಪರ.